ಸಿಎಂ ವಿರುದ್ಧ ಲೋಕಾಯುಕ್ತ ಎಫ್ಐಆರ್ ದಾಖಲಾದ ಹಿನ್ನೆಲೆಯಲ್ಲಿ ಲೋಕಾಯುಕ್ತ ಕಚೇರಿಯಲ್ಲಿ ಸಿಬ್ಬಂದಿ ಜೊತೆ ಮೀಟಿಂಗ್ ಅನ್ನು ನಡೆಸಲಾಗ್ತಾ ಇದೆ. ಸಿಬ್ಬಂದಿ ಸಭೆ ನಡೆಸಿದ ಲೋಕಾಯುಕ್ತ ಎಸ್ಪಿ ಉದೇಶ್ ತನಿಖಾ ತಂಡ ರಚನೆ ಮಾಡುವ ಸಂಬಂಧ ಮೀಟಿಂಗ್ ಅನ್ನು ನಡೆಸಲಾಗ್ತಾ ಇದೆ. ಕೇವಲ ಮೈಸೂರು ಕಚೇರಿ ಸಿಬ್ಬಂದಿ ಮಾತ್ರ ಇರಬೇಕಾ ಅಥವಾ ಚಾಮರಾಜನಗರ, ಕೊಡಗು ಸಿಬ್ಬಂದಿಯನ್ನ ಸೇರಿಸಿಕೊಳ್ಳಬೇಕಾ ಅನ್ನುವಂಥ ಚರ್ಚೆ ಶುರುವಾಗಿದೆ. ಈಗ ಸದ್ಯ ನಾಲ್ಕು ತಂಡಗಳನ್ನ ರಚನೆ ಮಾಡಿಕೊಳ್ಳಲು ನಿರ್ಧರಿಸಲಾಗಿದ್ದು, ನಾಲ್ಕು ತಂಡಗಳ ರಚನೆ ಬಳಿಕ ಕೆಲಸ ವಿಂಗಡಿಸುವ ನಿರ್ಧಾರದಲ್ಲಿದ್ದಾರೆ ಎಸ್ಪಿ. ಇನ್ನು ಎಫ್ಐಆರ್ ದಾಖಲಾಯಿತು, ಹೇಗಿರಲಿದೆ ಲೋಕಾಯುಕ್ತ ತನಿಖೆ? ಚಾಮರಾಜನಗರ, ಕೊಡಗು ಅಧಿಕಾರಿಗಳು ಮೈಸೂರು ಎಸ್ಪಿ ವ್ಯಾಪ್ತಿಗೆ ಬರ್ತಾರೆ. ಪ್ಲಾನ್ ಆಫ್ ಆಕ್ಷನ್ ಸಿದ್ಧತೆ ಮಾಡಿಕೊಳ್ಳುತ್ತಿದ್ದಾರೆ ಪೊಲೀಸರು. ಈಗ ದೂರು ದಾಖಲಿಸಿರೋ ದೂರುದಾರರು ವಿವರಣೆಯನ್ನ ಕೊಡ್ತಾರೆ. ದೂರಿನಲ್ಲಿರುವ ಆರೋಪಗಳ ಬಗ್ಗೆ ಪಟ್ಟಿ ಮಾಡಲಿದ್ದಾರೆ ಪೊಲೀಸರು. ಆರೋಪ ಸಂಬಂಧ ಪಕ್ಕಾ ದಾಖಲೆಯನ್ನ ಪೊಲೀಸರು ಸಿದ್ಧಪಡಿಸ್ತಾರೆ. ಸಂಬಂಧಪಟ್ಟ ದಾಖಲೆಗಳಿಗಾಗಿ ದಾಳಿ ಮಾಡುವ ಅಧಿಕಾರವನ್ನ ಹೊಂದಿರ್ತಾರೆ. ದಾಳಿ ಮಾಡುವ ಅಧಿಕಾರವನ್ನ ಲೋಕಾಯುಕ್ತ ಪೊಲೀಸರಿಗೆ ಇರುತ್ತದೆ. ಎಲ್ಲ ದಾಖಲೆಗಳನ್ನು ಸಂಗ್ರಹಿಸಿದ ನಂತರ ದೂರುದಾರರು, ಆರೋಪಿತರು, ಸಾಕ್ಷಿದಾರರನ್ನ ವಿಚಾರಣೆ ಮಾಡಲಿದ್ದಾರೆ ಲೋಕಾಯುಕ್ತ ಪೊಲೀಸರು.